ಯಾವಾಗ ನೀವು ಹೊಟ್ಟೆ ಕಿಚ್ಚಿನಿಂದ ದ್ವೇಷದಿಂದ ಈಕೆ ಹೆಸರು ಬರ್ತದ, ಈಕೆ ಕೂಸಿಗೆ ಈಕೆ ಹಾಲು ಕುಡಿಸ್ತಾಳೆ ಒಯ್ದನ್ನು ಅಂತ ಹೊಟ್ಟೆ ಕಿಚ್ಚಿನಿಂದ ನೀವು ಹಾಲು ಕುಡುದಿಲ್ಲ ಅಂದಾಗ ನಿಮ್ಮ ಕುರಿಗಳೆಲ್ಲ ಕಲ್ಲಾಗಿ ಬೀಳತ್ತ ಶಾಪ ಕೊಟ್ಟು ಬಿಟ್ಟು. ಹಿಂಡಿನೊಳಗ ಕಂಚಿ ಬೋಳ ಸುಗುಡಿಯಾಗಿ ಹುಟ್ಟಾಳ. ಅದು ಎಂದು ಈದಿಲ್ಲ, ಎಂದು ಕಟ್ಟಿಲ್ಲ, ಆದ್ರೆ ಇವತ್ತು ಹಿಂಡತೈತಿ, ಅದು ಹಿಂಡತೈತಿ. ನನ್ನ ಕುರಿ ದೊಡ್ಡಿಯೊಳಗೆ ನೀ ಇರು ಅಂತೇಳಿ ಆ ಕುರಿಯನ್ನು ಕುರಿ ದೊಡ್ಡಿಯೊಳಗೆ ಮುಚ್ಚಿ ಅದರ ಮೇಲೆ ಬನ್ನಿ ಚಟ್ಟಿ ನಡೆಸಿ ಪೂಜೆ ಮಾಡ್ತಾಳ. ದೀಪಾವಳಿಗೊಮ್ಮೆ ನೀವು ಪೂಜೆ ಮಾಡ್ತಿರಲ್ಲ, ಅದೇ ಕುರಿ. ನಕ್ಕನವರಿಂ ಮೊತ್ತಗೊಳಿಸಿ ತೊಟ್ಟಿಲವಪೋ ತಕ್ಕರದಿ ಪತವಿಡಿದು ಐವರೊಂದಾಗಿ ಸ್ವಗ್ರಹಕ್ಕೆ ಬಂದರು ಬೇಗದಿ. ಚಿಕ್ಕ ಬಾಲಕನ ಕಂಡು ಮಾತಾ ಪಿತರ್ಗಳಿದು ಸಿಕ್ಕಿತೆಲ್ಲೆ ಮರೆಗೊಯ್ಯಬೇಕೆಂದ ನಲ್ಕವರು. ಮುಕ್ಕಣ್ಣ ಪೇಳ್ದ ಸಂಗತಿಯ ವಿಸ್ತಾರಮಂ ಪೇಳಿಕೊಂಡು ಮುದದೊಳು. ಅಕ್ಕವ ಮಾಯವ ಜಗಳಾಡಿದರು, ಬಡದಾಡಿದರು, ನನಗೆ ಬೇಕು ಈ ಕೂಸು, ನನಗೆ ಬೇಕಂದ್ರು. ಆದರೆ ಯಾರಿಗೆ ಹಾಲು ಬೀಳ್ತಾವೋ ಅವರಿಗೆ ಕಂದ ಅಂದಾಗ ಮಾಯಮ್ಮನಿಗೆ ವಶವಾದ ಕಂದ. ಅಕ್ಕವ ಮಾರಿ ಮುಖ ಸಪ್ಪಗೆ ಮಾಡಿಕೊಂಡು ಕುಂತಳು. ಅವಾಗಿಕ್ಕಿ ಹೇಳಿದಳು ಮಾಯಮ್ಮ, ಅಕ್ಕ ನಿನ್ನ ಕೈಯೊಳಗೆ ಸಿಕ್ಕರೇನು, ನನ್ನ ಕೈಯೊಳಗೆ ಸಿಕ್ಕರೇನು, ನಾವು ಇಬ್ಬರೂ ಕೂಡಿ ತಮ್ಮನಾಗಿ ಜೋಪಾನ ಮಾಡೋನು, ತಾಯಿಯಾಗಿ ಹಾಲು ಕುಡಿಸೋನು, ಅವನನ್ನು ರಕ್ಷಣೆ ಮಾಡೋನು, ಸಾಕ್ಷಾತ್ ಶಂಕರನಿಂದ ಬಂದಂಥ ಈ ಕಂದನನ್ನು ನಾವು ಜೋಪಾನ ಮಾಡೋಣ ಅಂತ ಇಬ್ಬರೂ ರಾಜಿಯಾದರು. ಅಕ್ಕ ತಂಗಿ ರಾಜಿಯಾಗಿ ತಮ್ಮ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಆ ಮಗುವನ್ನು ಲಾಲನೆ ಪಾಲನೆ ಮಾಡೋದಕ್ಕೆ ಶುರು ಮಾಡಿದರು. ಆ ಮಗುವಿಗೆ ಹಾಲು ಕುಡಿಸ್ಬೇಕಂತಾಳ. ಹಾಲು ಕುಡಿಸ್ಬೇಕಂದ್ರೆ ಒಂದು ಸಾರಿ ದಿನನಿತ್ಯನೂ ಸಹಿತ ಕುರಿಗಳ ಹಾಲನ್ನ, ಆಡುಗಳ ಹಾಲನ್ನ ತಂದು ಅವನಿಗೆ ಕುಡಿಸ್ತಿದ್ರು, ಜೋಪಾನ ಮಾಡ್ತಿದ್ರು. ಅರಳಿಲೆ ಹಾಲು ಹಾಕ್ತಿದ್ದಳು, ಬೆರಳಿಲೆ ಬೆಣ್ಣೆ ತಿನ್ನಿಸ್ತಿದ್ದಳು. ಹಿಂಗ ಜೋಪಾನ ಮಾಡಿದಳು ಮಾಯವ್ವ. ಆದ್ರೆ ಒಂದು ಸಾರಿ ಈಕಿನ ಕುರಿಗಳು ಆಡುಗಳು ಎಲ್ಲ ಈಲಕ್ಕಾಗಿದ್ದು. ಆದ್ರೆ ಅವು ಮರಿಗಳು ಇನ್ನೇನು ಮರಿ ಹಾಕ್ತವ, ಇನ್ನು ಈತವ ನಮ್ಮ ಕುರಿಗಳು ಮರಿಗಳು. ನನ್ನ ಆಡಿನೊಳಗ ನನ್ನ ಕುರಿಗಳಿಗೆ ಹಾಲಿಲ್ಲ, ನಾ ಹೋಗಿ ಹಾಲು ತರಬೇಕು ಅಂದು ಹಾಲು ಹಳ್ಳದ ದಂಡಿ ಚಿಂಚಲಿ ಗ್ರಾಮ, ಆ ಚಿಂಚಲಿ ಗ್ರಾಮದ ಊರಿನ ಮಗ್ಗಲೊಳಗ ಒಂದು ಹಟ್ಟಿ, ಕುರಿ ಹಟ್ಟಿ. ಆ ಕುರಿ ಹಟ್ಟಿಯೊಳಗ ಅವರು ನಿಸಿ ಹಚ್ಚುದು, ಕಸ ಹೊಡಿದು ಮಾಡ್ತಿದ್ರು. ಅಲ್ಲಿಗೆ ಮಾಯವ್ವ ಬಂದಳು. ಆಕಿ ಕೇಳ್ತಾಳೆಪ್ಪ, ನನಗೊಂದು ಕೂಸು ಸಿಕ್ಕದ ಅಡವಿ ಒಳಗೆ, ಆ ಕೂಸಿನ ಜೋಪಾನ ಮಾಡ್ಲಕತ್ತೀನಿ, ಅರಳಿಲೆ ಹಾಲು ಹಾಕ್ತೀನಿ, ಬೆಣ್ಣೆ ಬಳ್ಳಿಲಿ ಬೆಣ್ಣೆ ತಿನ್ನಿಸ್ತೀನಿ, ಹಿಂಗೆ ಆ ಮಗುವನ್ನು ಜೋಪಾನ ಮಾಡ್ತೀನಿ. ಈಗ ನನ್ನ ಹಿಂಡಿನೊಳಗಿದ್ದು ಎಲ್ಲ ಈಲಕ್ಕಾಗ್ಯಾವ, ಅದಕ್ಕೆ ನಿಮ್ಮ ಹತ್ತಿರ ನಾನು ಕುರಿಗೆ ಹಾಲಿಗೆ ಬಂದೀನಿ, ಆಡಿನ ಹಾಲಿರಲಿ ಕುರಿ ಹಾಲಿರಲಿ ನೀವು ಕೊಡ್ರಿಪ್ಪ, ನನ್ನ ಮಗುವಿಗೆ ಕುಡಿಸ್ತೀನಿ ನಾನು. ಅವ್ರು ಹಿಂಗೆ ನೋಡಿದರು, ಕಸ ಹೊಡಿದು ಬಿಟ್ಟು, ಏನಂದಿ, ಕೂಸಾದ್ರೆ ನಿಂದಿದ್ದಿತ್ತು, ಹೆಸರು ಬಂದ್ರು ನಿಂದು ಬಂದಿತ್ತು, ನಮ್ಮದೇನಾಗೋದು, ನಿನ್ನ ಕೂಸಿಗೆ ನಾವು ಹಾಲು ಕೊಡೋದಿಲ್ಲ. ಅಲ್ಲಪ್ಪ, ಯಾರಾದರೂ ದಾರಿಗೆ ಹೋಗೋರಿಗೆ ಕೊಡ್ತಾರೆ, ಕೂಸು ಹಸ್ತದಂದ್ರೆ ಯಾರಾದರೂ ಕೊಡ್ತಾರ. ನನ್ನ ಹಿಂಡಿನೊಳಗೆ ಹಾಲು ಹಿಂಡೋಲಾಗ್ಯಾವ, ಈಗ ಇನ್ನೊಂದು 15 ದಿವಸ ಬಿಟ್ಟರೆ ಸಾಕಷ್ಟು ಹಾಲು ನನ್ನ ಹಿಂಡಿನೊಳಗೆ. ಖರೆ ಈ ಸದ್ಯಕ್ಕೆ ಅವೆಲ್ಲ ಈಲಕ್ಕಾಗ್ಯಾವು, ನೀವು ಹಾಲು ಕೊಡ್ರಿ. ಕೊಡಂಗಿಲ್ಲ ಕೊಡಂಗಿಲ್ಲ ಅಂದ್ರೆ ಅವ್ರು. ಅವಾಗ ಆಕಿಗೆ ಸಿಟ್ಟು ಬಂತು. ಹಸುಳೆ ಆ ಕೂಸಿಗೆ ಹಾಲು ಕುಡಿಸ್ಬೇಕಾಗ್ಯದ ನನ್ನ ಮಗುವಿಗೆ, ಬರೀ ಒಂದಿಷ್ಟು ಹಾಲು ಕೊಟ್ರೆ ನಿಮ್ದು ಏನು ಹೋಗುದು ಗಂಟ. ಯಾವಾಗ ನೀವು ಹೊಟ್ಟೆ ಕಿಚ್ಚಿನಿಂದ ದ್ವೇಷದಿಂದ ಈಕೆ ಹೆಸರು ಬರ್ತದ, ಈಕೆ ಕೂಸಿಗೆ ಈಕೆ ಹಾಲು ಕುಡಿಸ್ತಾಳೆ ಒಯ್ದನ್ನು ಅಂತ ಹೊಟ್ಟೆ ಕಿಚ್ಚಿನಿಂದ ನೀವು ಹಾಲು ಕುಡುದಿಲ್ಲ ಅಂದಾಗ ನಿಮ್ಮ ಕುರಿಗಳೆಲ್ಲ ಕಲ್ಲಾಗಿ ಬೀಳತ್ತ ಶಾಪ ಕೊಟ್ಟು ಬಿಟ್ಲು. ಅವ್ರ ಕುರಿಗಳೆಲ್ಲ ಕಲ್ಲಾಗಿ ಬಿದ್ದು ಇವತ್ತಿನ ತನಕ ನೀವು ಚಿಂಚಲಿಗೆ ಹೋದ್ರೆ ಅಂದ್ರೆ ಹಾಲು ಹಳ್ಳದ ದಂಡಿಗೆ ಕಲ್ಲುಗಳು ಬಿದ್ದಾವು, ಪೂಜೆ ಮಾಡ್ಯಾರ, ಅಲ್ಲಿ ಅಲ್ಲಿ ಪೂಜೆ ಮಾಡ್ತಾರ. ಈಗ ಅವು ಕಲ್ಲುಗಳಲ್ಲಿ ಕುರಿಯಾಗಿ ಬಿದ್ದಾವು, ಏನಾನು ಈ ಚಿಂಚಲಿ ಒಳಗೆ ಅದಾವ. ಇದು ಇಂಥ ಲೀಲೆ ಮಾಡಿದಳಕಿ ಅವತಾರ ದೇವಿ. ಮತ್ತೊಬ್ಬರ ಕಡೆ ಹೋದ್ಲು, ಮತ್ತೊಬ್ಬರು ಹಾಲು ಕೊಟ್ಟರು, ತಂದು ಜೋಪಾನ ಮಾಡಿದಳು. ಬೆಳೀತಾ ಬೆಳೀತಾ ದೊಡ್ಡವನಾಗ್ಲಕ್ಕೆ ಶುರು ಮಾಡ್ದ. 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷದವ ಆದ. ಕುರಿ ಹಿಂಡಿನ ಜೋಡಿ ಓಡಾಡ್ತಿದ್ದ, ಸಂಜೆಗೆ ಬಂದು ಮಲಗ್ತಿದ್ದ. ಮುಂಜಾನೆ ಎದ್ದು ಹಾಲು ದಿನ ಕೊಡೋಂಗ ಮಾಯವ್ವ ಹಾಲು ಕೊಡಕ್ ಬಂದಳು. ಈ ಹಾಲು ನಾವು ಅಲ್ಲಿ ಅಂದವ. ಯಾಕೆ ಹೋಬಿರು, ದಿನಾನು ಹಾಲು ನಾನು ತಂದು ಕೊಟ್ಟಿದ್ದನ್ನು ದಿನಾನು ಕುಡಿತಿದ್ದಿ, ಇವತ್ತು ಯಾಕೆ ಕುಡಿಯೋದಿಲ್ಲ? ನಾ ಕುಡಿಯಂಗಿಲ್ಲ. ಯಾಕೆ ಕುಡಿಯಂಗಿಲ್ಲ? ಅದನ್ನು ಮರಿಗಳು ಎಂಜಲು ಮಾಡ್ಯಾವು.
ಮುಂಜಾನೆ ಎದ್ದ ಕೂಡಲೇ ಮರಿ ಬಿಟ್ಟಿದ್ದಿ, ಮರಿ ಕುಡ್ದಾವು, ಮರಿಗಳು ಕುಡ್ದಿದ್ದ ಹಾಲು ಎಂಜಲಾಗಿ ಅದನ್ನ ಕುಡಂಗಿಲ್ಲ. ನಿನಗೆ ಎಂಜಲ ಹಾಲಾರ್ದ ಹಾಲು ಎಲ್ಲಿ ತರಲಿ? ಆಕಳ ಹಾಲಿಗೆ ಹೊಕ್ಕಿನಿ ಕರ ಕುಡ್ದಿರ್ತೈತಿ, ಎಮ್ಮಿ ಬಲ್ಲಿ ಹೋದ್ರೆ ಎಮ್ಮಿ ಕುಡ್ದಿರ್ತೈತಿ, ಕುರಿಗಳ ಬಲ್ಲಿ ಹೋದ್ರೆ ಕುರಿ ಮರಿ ಕುಡ್ದಾವು, ಆಡುಗಳ ಬಲ್ಲಿ ಹೋದ್ರೆ ಆಡಿನ ಮರಿಗಳು ಕುಡ್ದಿರ್ತಾವು. ನಿನಗೆ ಎಂಜಲ ಹಾಲು ನಾ ಎಲ್ಲಿ ತರಲಿ? ಎಂಜಲ ಹಾಲಾರ್ದ ಹಾಲು ಎಲ್ಲಿ ತರಲಿ? ಮೀಸಲ ಹಾಲ ನನಗೆ ಮೀಸಲ ಹಾಲು ಬೇಕಂದ್ರೆ ಮೀಸಲ ಹಾಲು ಬೇಕು, ಈ ಮರಿಗಳು ಕುಡ್ದಿದ್ದ ಹಾಲು ನನಗೆ ಬೇಡ ಅಂತ ಚಿಂತೆ ಮಾಡ್ತಾಳ. ಇಷ್ಟೇ ಹಾಲು ತಂದು ಕೊಡ್ಬೇಕಾದ್ರೆ ಯಾರ್ಯಾರ ಬಲ್ಲಿ ಹೋಗಿ ಯಾರ್ಯಾರ ಬಲ್ಲೂ ವಿನಂತಿ ಮಾಡಿಕೊಂಡು ತಂದಿನಿ, ಇನ್ನು ಮರಿಗಳು ಕೊಡ್ಲಾರ ಹಾಲು ಮೀಸಲ ಹಾಲು ಎಲ್ಲಿ ತರಲಿ? ದೇವರ ಕೋಲಿ ಹೋಗಿ ದೇವ್ರ ಮುಂದೆ ಕುಂತು ಕೇಳ್ತಾಳ, ಯಪ್ಪ ನನಗೆಂಥ ಟೈಮ ಹಾಲು ಕುಡಿದಿಲ್ಲ ಅಂತಾನ ಹುಡುಗ. ಕಣ್ಣು ಮುಚ್ಚಿ ಕುಂದಿರ್ತಾಳ. ಕಣ್ಣು ಮುಚ್ಚಿ ಕುಂತಾಗ ಅರಪ್ರಜ್ಞೆ ಅಂತಾರ ಅದಕ್ಕೆ. ಅರ್ಧ ಪ್ರಜ್ಞೆ ಇರ್ತದ, ಅರ್ಧ ಪ್ರಜ್ಞೆ ಇರಂಗಿಲ್ಲ. ಅಷ್ಟು ಕಣ್ಣು ಮುಚ್ಚಿ ತೇಜಪುಂಜವಾಗಿ ಕುಂತಿರ್ತಾಳ. ಆವಾಗ ಸಾಕ್ಷಾತ್ ಶಂಕರ ಹೇಳ್ತಾನೆ, ಮಯವ್ವ ನಿನಗ ಮೀಸಲು ಹಾಲು ಬೇಕಂದ್ರೆ ಎಲ್ಲಿ ಹುಡುಕ್ಲಕ್ಕೆ ಹೋಗಬೇಡ. ಯಪ್ಪ ಎಲ್ಲಿದಾವ ಅಂತ ಹಾಲ, ನೀ ಎಲ್ಲಿ ಹುಡುಕಬೇಡ. ದೇವಲೋಕದೊಳಗಿರ್ತಕ್ಕಂಥ ಗಂಧರ್ವ ಸ್ತ್ರೀ ನಿನ್ನ ಕುರಿ ಹಿಂಡಿನೊಳಗೆ ಆಕಿ ಒಂದು ಶಾಪಕ್ಕೆ ಗುರಿಯಾಗಿ ಬೀರ ದೇವರಿಂದ ಶಾಪ ವಿಮೋಚನೆ ಆಗಲಿ ಅಂತ ನಿನ್ನ ಕುರಿ ಹಿಂಡಿನೊಳಗ ಕಂಚಿ ಬೋಳ ಸುಗುಡಿಯಾಗಿ ಹುಟ್ಟಾಳ. ಅದು ಎಂದು ಈದಿಲ್ಲ, ಎಂದು ಕಟ್ಟಿಲ್ಲ, ಆದ್ರೆ ಇವತ್ತು ಹಿಂಡತೈತಿ, ಅದು ಹಿಂಡತೈತಿ, ಹಾಲು ಹಿಂಡತೈತಿ. ತನ್ನ ಕುರಿ ಹಿಂಡಿನೊಳಗೆ ಹೋಗಿ ನೋಡಿದಳು, ಕಂಚಿ ಬೋಳ ಸುಗುಡಿ ಅಂತ ಕರಿತಿದ್ದಳು. ಅದಕ್ಕೆ ಕಂಚಿ ಬೋಳ ಸುಗುಡಿ ಇತ್ತು ಕರೆ, ಇದು ಕಟ್ಟಿಲ್ಲ ಹಿಂಡಿಲ್ಲ ಗೊಡ್ಡದ, ಇದರಾಗ ಎಲ್ಲಿ ಹಾಲು ಬರ್ತಾವು ಅಂತ ಆಕಿ ಕಲ್ಪನಾ ಇತ್ತು. ಆದ್ರೆ ಪರಶಿವ ಹೇಳಿದ ಹಾಗೆ ಅದು ಕಂಚಿ ಬೋಳಿ ಸುಗುಡಿ ಮರಿನೂ ಹೀದಿಲ್ಲ, ಮರಿನೂ ಇಲ್ಲ, ಯಾರೂ ಹಾಲು ಕುಡ್ದಿಲ್ಲ, ಅದು ಮೀಸಲ ಹಾಲು ಐತಿ, ಅದನ್ನು ಹಿಂಡಂತ ಹೇಳ್ದ. ಕಂಚಿ ಬೋಳಿ ಸುಗುಡಿನ ಹಾಲು ಹಿಂಡಿದಳು. ಒಂದು ಚರಿಗೆ ಬರ್ರ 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 ಹಾಲು ಹಿಂಡುತ್ತದೆ. ಆ ಕಂಚಿ ಬೋಳ ಸುಗುಡಿ ಹಾಲು ತಂದು ಬೀರದೇವರಿಗೆ ಕುಡಿಸಿದ್ರೆ ಕುಡಿದು ಆನಂದಾಗಿ ನಲದಾಡದ. ದೇವರನ್ನು ಸ್ಮರಣೆ ಮಾಡಿದಳು. ನನ್ನಪ್ಪ ನಿನ್ನ ಆಶೀರ್ವಾದ ದೊಡ್ಡದು, ನನ್ನಲ್ಲಿನೇ ಮೀಸಲು ಹಾಲು ನನ್ನ ಹಿಂಡಿನೊಳಗೆ ಅದಾವ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಹೀಗೆ ಕೆಲವೇ ಕೆಲವು ದಿವಸದೊಳಗೆ ಯಾವಾಗ ಬೀರದೇವರಿಗೆ ತನ್ನ ಹಾಲು ಕೊಡಿಸ್ತು ಮೀಸಲು ಹಾಲ, ಅದು ಜೀವ ಹೋಯ್ತು, ಅದ್ರದ್ದು ಸತ್ತು ಹೋಗಿಬಿಡ್ತದೆ. ಅವಾಗಕಿ ಭಾಳ ಚಿಂತೆ ಮಾಡ್ತಾಳ ಮಾಯವ್ವ, ನೀನು ಬರೀ ಸಾದಾ ಕುರಿ ಅಲ್ಲ, ನೀನು ಪರಮ ಕುರಿ, ಪರಮೇಶ್ವರನಿಂದ ಆದೇಶವಾಗಿ ಬಂದಂಥ ಕುರಿ, ನೀನು ಪರಮ ಕುರಿ, ನೀ ಎಲ್ಲಿ ಹೋಗೋದು ಬೇಡ, ನನ್ನ ಕುರಿ ದೊಡ್ಡಿಯೊಳಗೆ ನೀ ಇರು ಅಂತೇಳಿ ಆ ಕುರಿಯನ್ನು ಕುರಿ ದೊಡ್ಡಿಯೊಳಗೆ ಮುಚ್ಚಿ ಅದರ ಮೇಲೆ ಬನ್ನಿ ಚಟ್ಟಿ ನಡೆಸಿ ಪೂಜೆ ಮಾಡ್ತಾಳ. ದೀಪಾವಳಿಗೊಮ್ಮೆ ನೀವು ಪೂಜೆ ಮಾಡ್ತಿರಲ್ಲ, ಅದೇ ಕುರಿ.
ದೀಪಾವಳಿಗೊಮ್ಮೆ ನೀವು ಕುರಿಗೇನು ಸೀರೆ ಏರಿಸ್ತಿರಲ್ಲ, ಅದು ಕಂಚಿ ಬೋಳಿ ಸುಗುಡಿದೀನಿ. ಇರಲಿ, ಸದ್ಗುರುವಿನ ಲೀಲೆ ಬಹಳ ದೊಡ್ಡದು. ಸಕ್ಕರೆ ಗೊಂಬೆಯನ್ನ ಕಾಲು ಕಡಿದಿಂದ ಕಡಿದ್ರು ಅಷ್ಟೇ ಸವಿ, ತಲೆ ಕಡಿದಿಂದ ಕಡಿದ್ರು ಅಷ್ಟೇ ಸವಿ. ಇದು ಒಂದು ಸಕ್ಕರೆಯ ಗೊಂಬೆ ಇದ್ದಂಗೆ ಈ ಶಿವಸ್ಥಾನದ ಈ ಪುರಾಣದ ವಿಷಯಗಳು, ಈ ಚಾರಿತ್ರ್ಯಗಳು. ಇಂಥ ಚರಿತ್ರೆಯನ್ನ ಎಷ್ಟು ನೂರು ವರ್ಷಗಳ ಹಿಂದೆ ಬರೆದಿಟ್ಟಾನೋ ಪುಣ್ಯಾತ್ಮ. ಅವ ಒಂದೇ ಪುರಾಣ ಫಾಲೋ ಮಾಡಿ ಬರೆದಿಲ್ಲ. ಈ ಶಿವಸ್ಥಾನದ್ದು ಈ ಕ್ಷೀರಕುಲದ ಬಗ್ಗೆ ಸೂರ್ಯ ಪುರಾಣದೊಳಗ ಅದತ್ತ ಬರದಾನ, ಬ್ರಹ್ಮಾಂಡ ಪುರಾಣದೊಳಗ ಅದತ್ತ ಬರದಾನ, ಆ ಪುರಾಣದೊಳಗಿದ್ದಂಥ ಶ್ಲೋಕಗಳನ್ನು ಇದರೊಳಗೆ ಕೂಡಿಸಿ ಬರದಾನ. 100 ವರ್ಷಗಳ ಅಚ್ಚಿಕ ಬರದಾನ ಗಬರು. ಅವನಿಗೆ ನಾವು ಚಪ್ಪಾಳೆಯೊಂದಿಗೆ, ಅವ ದೇವಲೋಕದೊಳಗಿರಬಹುದು ಇವತ್ತು ಕೂತವ, ದೇವಲೋಕದೊಳಗೆ ಕೂತು ಇವತ್ತು ನಾ ಬರೆದಿದ್ದ ಪುರಾಣ ಹಿರೇಬೇವನೂರು ಗ್ರಾಮದೊಳಗೆ ನಡೆದೈತೆ ಅಂತ ಅಂದ್ರೆ ಕಿವಿ ಕೊಟ್ಟು ಕೇಳ್ತಿರ್ಬೇಕು ಆ ಪುಣ್ಯಾತ್ಮ. ಅಂಥ ಪುರಾಣವನ್ನು ನೀವು ಯಾರೂ ಕಳ್ಕೊಬ್ಯಾಡ್ರಿ. ಇನ್ನು ಉಳಿದೆ, ಇನ್ನು ಭವಿಷ್ಯ 3 ದಿವಸ ಉಳಿದದ. ಇನ್ನು ನಾಳೆಗೆ ಶುಕ್ರವಾರ ಅಲ್ಲ, ಶನಿವಾರ, ಐತವಾರ ದಿವಸ ಪುರಾಣ ಮಂಗಲ ಆಗ್ತದೆ. ನೀವು ಯಾರೂ ಇದನ್ನು ಕಳ್ಕೊಬ್ಯಾಡ್ರಿ. ಯಾಕೆ ಅಂದ್ರೆ ಇದು ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಶಬ್ದವೂ ಸಹಿತ ನೀವು ಬಿಡಲಾರದೆ ಕೇಳಬೇಕಾದಂಥದ್ದು, ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದು. ಯಾಕೆಂದರೆ ಕ್ವಾಣೂರು ಕರೆಸಿದ್ದ ದೇವ್ರ ಇಲ್ಲೇ ಎಲ್ಲೋ ಸಿಂದಗಿ ತಾಲೂಕಿನಾಗೇನೋ ಆಗ್ಯದಂತ ಹೇಳ್ಯಾರ. ಇವರು ಕ್ವಾಣೂರು ಕರೆಸಿದ್ದ ದೇವ್ರಿಗೆ ಹೋಗ್ಬೇಕಾಗ್ಯದ. ತೋಟದಾಗ ಅವ್ರ ವಸ್ತಿ ಅದ. 5-6 7 ಚೀಲ ಮೆಣಸಿನ್ಕಾಯಿ ಆಗ್ತಾವು, ಒಣಗ್ಯಾವು, ಅವಕ್ಕನ್ನ ಹರಿದು ನಾಳೆಗೆ ಸಂತಿಗೆ ಮಾರಬೇಕಾಗ್ಯದ. ಇವತ್ತು ಅವರು ಕ್ವಾಣೂರು ದೇವ್ರಿಗೆ ಹೋಗ್ಬೇಕಾಗ್ಯದ. ಅವಾಗ ಒಂದು ಆಳು ಮನುಷ್ಯನ ಅಲ್ಲಿ ತೋಟದಾಗ ಬಿಟ್ಟು ಇವ್ರು ಗಾಡಿ ಹುಡ್ಕೊಂಡು ಕ್ವಾಣೂರು ದೇವ್ರಿಗೆ ಹೋಗಿದ್ರು. ಕರೆಸಿದ್ದ ದೇವ್ರಿಗೆ, ಕರೆಸಿದ್ದವನೇ ಬೀರ್ ದೇವ್ರನು ಅವನೇ. ಕರೆಸಿದ್ದ ದೇವರಿಗೆ ಅವ್ರು ಅಲ್ಲಿ ಹೋಗ್ಯಾರ. ಇಲ್ಲಿ ರಾತ್ರಿ ಹೊತ್ತು ತುಡುಗರು ಬಂದಾರ. ತುಡುಗರು ಬಂದು ಆ 5-6 7 ಚೀಲ ಮೆಣಸಿನಕಾಯಿ ಹರಿದು 6 ಚೀಲಗಳನ್ನು ತುಂಬ್ಯಾರ. ತುಂಬಿ ಇನ್ನು ಅವ್ರು ಹೊಲಿಬೇಕದನ್ನು. ಅವ್ರು ಹೊಲಿಬೇಕನ್ನೋದ್ರೊಳಗೆ ಸೂರ್ಯ ಉದಯ ಆಗುವಂಥ ಟೈಮ್ ಬಂದದ. ಆಳು ಮನುಷ್ಯ ಗುಡಿಸಲ್ದಾಗೆ ಮನೆಗ್ಯಾನ ಎದ್ರೆ ಹೊಡಿತಾರ ಅವನು. ಅವ್ರು ಮೆಣಸಿಕಾಯಿ ತುಂಬುದನ್ನು ನೋಡ್ತಾನ. ಎದ್ದು ಅವನ ಬಲ್ಲಿ ಹೋದ್ರೆ 5-6 ಮಂದಿ ಅದಾರ, ಹೊಡೆದು ಒಗಿತಾರೆ. ಗುಡಿಸಲ್ ಬಲ್ಲಿ ಮಕ್ಕೊಂಡೇ ಚಿವುಗಣ್ಣು ಮಾಡಿ ತೆರೆದು ನೋಡ್ತಿದ್ದ, ಮಕ್ಕೋತಿದ್ದ, ಸುಮ್ಮ ಕಣ್ಣು ಮುಚ್ಚಿ ಮಕ್ಕೋತಿದ್ದ.
ಎದ್ದು ಆದ್ರೆ ಹೊಡಿತಾರಂತಂದು ಅವ್ರು ಚೀಲ ತುಂಬ್ಕೋತತ್ತಿದ್ರತ್ತ. ಲೌಡಿ ಮನೆಗಳ ಗುಡಿಸಲ್ದಾಗ ಎದ್ದು ಬರಲಿ, ಅವನನ್ನು ಹುಟ್ಲಿಲ್ಲ ಅನ್ನಿಸ್ತೀವಿ, ಜಾಡಿಸಿ ಒದ್ರ ಒಂದೇ ಗಜ್ಜಿಗೆ ಸತ್ತು ಹೊಕ್ಕದ, ಗುಡಿಸಲ್ದಾಗ ಐತಿ ಹುಡುಗ ಅಂತಿದ್ರತ್ತವ್ರು. ಹಿಂಗ ಅವ್ರು ಚೀಲ ತುಂಬುತ್ತಿದ್ರು. ಒಮ್ಮಿಂದೊಮ್ಮಲೆನೆ ಒಂದು ಕುದುರೆ ಬತ್ತು. ಆ ಕುದುರೆ ಇದರಿಂದ ಬೆಳಕು ಬೀಳ್ತಿತ್ತು, ಇಡೀ ಹೊಲನ ತೋಟನ ಸುತ್ತ ಹಾಕ್ತಿತ್ತು. ಬೆಳಕು ಸೂರ್ಯನ ಓಸು ಕಡೆ ಸೂರ್ಯ ಹೊಂಟಂಗೆ ಹಾಕಿತ್ತು, ಬೆಳಕು ಬಿದ್ದಂಗೆ ಹಾಕಿತ್ತು, ಕತ್ತಲು ಬಿದ್ದಂಗೆ ಹಾಕಿತ್ತು, ಬೆಳಕು ಬಿದ್ದಂಗೆ ಹಾಕಿತ್ತು, ಕತ್ತಲು ಬಿದ್ದಂಗೆ ಹಾಕಿತ್ತು. ಹಿಂಗೆ ಕಣ್ಣು ಮಿಚ್ಚಿ ತಿರುವಿ ತಿರುವಿ ನೋಡಿದ್ರು ಅದು ಅವ್ರಿಗೆ ಹೋಗ್ಲೇ ಇಲ್ಲ. 7 ಚೀಲ ಅಲ್ಲೇ ಬಿಟ್ಟು ಓಡಿ ಹೋಗಿಬಿಟ್ರು, ಮನೆಗೆ ಓಡಿ ಹೋಗಿಬಿಟ್ರು. ಕ್ವಾಣೂರು ದೇವ್ರ ಜಾತ್ರೆ ಮುಗಿಸ್ಕೊಂಡು ಹೊಳ್ಳಿ ಗಾಡಿ ಹುಡ್ಕೊಂಡು ಮನೆಗೆ ಬರ್ತಾರ. ಮನೆಗೆ ಬರೋದ್ರೊಳಗೆ ಚೀಲ ತುಂಬಿ ಕೂತಾವ. ಇದ್ಯಾಕೋ ಯಾವಾಗ ಹರಿದಿ ಅಂದ್ರೆ ಆಳ ಮನುಷ್ಯಾಗ ಅದು ಹೆಚ್ಚಿನ ದೊಡ್ಡ ಕತೆ ಆಗಿ ಹೋಯ್ತು ಮಾರಾಯ. ರಾತ್ರಿ ಹೊತ್ತು ತುಡುಗರು ಬಂದಿದ್ದರು, ಯಾವನೋ ಒಬ್ಬ ಕುದುರೆ ಮೇಲೆ ಬಂದು ಸುತ್ತ ಹಾಕದ, ಓಡಿ ಹೋದ್ರು ಎಲ್ಲರೂ. ನಾವು ಆಳ್ ಹಚ್ಚಿ ಮಾಡ್ಬೇಕಾಗಿದ್ದನ್ನು ಕ್ವಾಣೂರು ಕರೆಸಿದ್ದ ಅವ್ರ ಕಡೆದಿಂದ ಮಾಡಿಸಿಟ್ಟನೋ, ಇದು ಕ್ವಾಣೂರು ಕರಿದೇವ್ರ ಶಕ್ತಿ ಅಂದ್ರು. ನಾವು ಆಳ್ ಹಚ್ಚಿ ಮಾಡೋದೇ ಬೇಕಾಗಿಲ್ಲ, ನಾವು ಅವನ ಮ್ಯಾಲೆ ಭಾರ ಹಾಕಿ ನಾವು ಕ್ವಾಣೂರಿಗೆ ಹೋದ್ರೆ ನಮ್ಮ ಹೊಲ ಕಾಯ್ದಾನ. ನೀವು ಬೀರ್ದೇವ್ರ ಭಕ್ತಿ ಕೇಳಬೇಕು, ಅವನ ಚರಿತ್ರೆ ಕೇಳಬೇಕಂತ ನೀವು ಇಲ್ಲಿ ಬಂದ್ರೆ ನಿಮ್ಮ ಮನೆಯೊಳಗೆ ಮನೆ ಕಾಯ್ಲಕ್ಕ ಅವ ಅಲ್ಲಿ ಕೂತಾನೆ, ಇವತ್ತು ಅಲ್ಲಿ ಕೂತಾನೆ.